ಸ್ನೇಹಿತರಿಗೆ ಪುರಜನಕ ನಮಸ್ಕಾರ. ಕರಾವಳಿದ ತುಳುವೇರ್ನ ಒಂಜಿ ಭಾರಿ ಶ್ರೇಷ್ಠವಾದಂತಿನ ಒಂಜಿ ಜನಪದ ಒಂಜಿ ವಿಜ್ಞಾನ ಪೂರ ಜನಕ್ಕೆ ವಿಶ್ವಗೂ ಪೂರ ಜನಕ್ಕೆ ನೀ ಗೊತ್ತಾವಡಾತ. ಅವೇ ಆಟಿದ ಅಮಾಸದ ಆಟಿದ ಕಷಾಯ. ಕನ್ನಡಡು ಒಂಜಿ ಗಾದೆ ಉಂಡು, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಪಂಡದ. ಆಯ್ತರ್ಥ ವೇದಲ ಸುಳ್ಳಾಪುಜಿ ಗಾದೆಲ ಸುಳ್ಳಾಪುಜಿ ಪಂಡ ಜನಪದ ನಮ್ಮ ಹಿರಿಯರ ಪಂಟಿನ ಒಂಜಿ ವಿಜ್ಞಾನ, ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ, ನಮ್ಮ ಆಚರಣೆ ಪ್ರತಿಯೊಂದು ಕೂಡ ಐಟ್ ಖಂಡಿತವಾದ ಜನಪದಕ್ಕೆ ಉಪಯೋಗ ಆಪುನಂಚಿತನೇ ಇಪ್ಪುನೈಟ್. ಎಂಕ್ ಕೋಡೆ ಪಂಡ ಆಗಸ್ಟ್ ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರು ಐತಾರ ಕಾಂಡೆ ಹುಲ್ಲಕಾಂಡೆ ಒಂಜಿ ಆಜಿ ಗಂಟೆ ದುಲಾಯಿಗ್ ಒಂಜಿ ಮಂಗಳೂರದ ಕುಡ್ಲದ ಒಂಜಿ ಕದ್ರಿ ಪಾರ್ಕದ ಎದುರುಡು ಡಿಂಕಿ ಡೈನ್ ಪನ್ಪುನ ಒಂಜಿ ಹೋಟೆಲ್ದ ಸುತ್ತ ಸಾವಿರಾರು ಜನ ಸೇರಿದಿನ ತೂಯೆ. ಅವಿನ ಆಯೋಜನೆ ಮಲ್ತಿತ್ತಿನ ಡಿಂಕಿ ಡೈನ್ ಹೋಟೆಲ್ ಬೊಕ್ಕ ತುಳುವ ಬೊಳ್ಳಿ ಪ್ರತಿಷ್ಠಾನ ಶ್ರೀ ದಯಾನಂದ್ ಕತ್ತಲಸಾರ್ ಪಂಡ ಆ ಇರ್ವೆರ್ನ ಒಂಜಿ ತಂಡ ಒಟ್ಟು ಸೇರ್ದು ಭಾರಿ ಮುಖ್ಯವಾದಂತಿನ ಒಂಜಿ ಕಾರ್ಯಕ್ರಮನ ಅಟ್ಟಣೆ ಮಲ್ದಿತ್ತೀರ. ಅವೇ ತುಳುನಾಡದ ಪರ್ಬ ಆಟಿದ ಕಷಾಯದ ಪರ್ಬ. ಪೂರೇರೆಗ್ಲ ಗೊತ್ತುಂಡು ಆ, ನಮ್ಮ ತುಳುನಾಡದ ಪ್ರತಿಯೊಂಜಿ ಆಚರಣೆದ ವೈಶಿಷ್ಟ್ಯ ಅಂಡಲ ಒಂದು ಇಡೀ ವಿಶ್ವಕ್ಕೆ ಒಂದು ಗೊತ್ತಾವಡು ಬ್ಯಾತೆಲೆಗ್ಲ ಒಂದು ನೆತ್ತ ಒಂಜಿ ಕ್ಯೂರಿಯಾಸಿಟಿ ಬರಡ. ಆಟಿದ ಅಮಾಸೆ ದಾನಿ ಪಾಲೆದ ಕೆತ್ತೆ, ಹಾಲೆ ಮರದ ಕೆತ್ತೆ ಅಥವಾ ಮದ್ದಾಲೆ ಮರದ ಕೆತ್ತೆ ಅಂದ್ ಕನ್ನಡ ಪಣಪ. ಐಕ್ ನಮ್ಮ ಲ್ಯಾಟಿನ್ ಭಾಷೆ ಪಂಡ ವೈಜ್ಞಾನಿಕ ಪುದರ್ ಐಕ್ ಅಲ್ಸ್ಟೋನಿಯಾ ಸ್ಕಾಲರ್ಸ್. ಇಂಗ್ಲಿಷ್ ಭಾಷೆ ಐಕ್ scholars tree or black board tree or devil's tree ಅಂತ ಪಂಪೆರ್. ಸ್ಕಾಲರ್ಸ್ ಟ್ರೀ ಪಂಡ ಸ್ಕಾಲರ್ ಪಂಡ ಪಂಡಿತೆ ಪಂಡ ಪೂರ ಗೊತ್ತಿತ್ತಿನ ಆ ವೃಕ್ಷ ಪಂಡದ. ಬೊಕ್ಕ ಐಕ್ ಡೆವಿಲ್ಸ್ ಟ್ರೀ ಅನ್ನ ಪಂಪೆರ್. ಪಂಡ ಕೆಲವು ದೇಶಡು ಆ ಪ್ಲಾಂಟ್ ಆ ಒಂಜಿ ವೃಕ್ಷದ ಕೈತಲ್ ಪೋರೆಗ್ಲ ಪೋಡುವೆರ್ಗೆ ಆಫ್ರಿಕಾದಂತಿನ ದೇಶಡು ಐಕ್ ಪಂಡ ಡೆವಿಲ್ಸ್ ಟ್ರೀ ಅಂತ ಪಂಡಿಪೆರ್. ಆಯುರ್ವೇದ ವೈದ್ಯರಿಗೆ ಪೂರ ಅವು ಸಪ್ತಪರ್ಣ ಪಂಡದು ಭಾರಿ ಫೇಮಸ್ ವೃಕ್ಷ. ಸಪ್ತಪರ್ಣ ಪಂಡ ಐಟ್ ಏಳು ಇರ ಇಪ್ಪುಂಡು. ಕೆಲವು ಕಡೆ ಐತ ತಿರ್ತಡೆ ಎಲ್ಲೆಲ್ಲಿಯ ಏಳು ಎಡ್ಮ ಒಟ್ಟು ಪತ್ತು ಇರೆಲ್ಲ ಇಪ್ಪುನ ಉಂಡು. ಅಂಡ ಮೇನ್ ಆದ ಐಟ್ ಏಳು ಇರ ಕೈತ ಲೆಕ್ಕನ ಇಂಚನೆ ಐಕ್ ಸಪ್ತಪರ್ಣ ಅಥವಾ ಸಪ್ತಪರ್ಣಿ ಪಂಡಲ ಪನ್ಪೆರ್, ಅಥವಾ ಐಕ್ ಶರದ ಅಂತ ಪನ್ಪೆರ್. ಶರದ ಪಂಡ ಶರದ್ ಋತುಡು ಐಟ್ ಹೂ ಬಿಡ್ಪುಣಿಗೆ ಐಕ್ಕೋಸ್ಕರ ಅವು ಒಂಜಿ ಶರದ ಅಂತ ಪನ್ಪೆರ್. ಐಕ್ ಐತ ರುಚಿ ಪಂಡ ಟೇಸ್ಟ್ ಕೈಪೆ ಪಂಡ ಕೈಪೆ, it's very bitter, ತುಂಬಾ ಕಹಿಯಾದಂತಹ ಒಂದು ಮರ. ಆ ಮರದ ಪ್ರತಿ ಒಂಜಿ ಭಾಗಲ, ಆ ಸಸ್ಯದ ಪ್ರತಿ ಒಂಜಿ ಭಾಗಲ ಉಪಯುಕ್ತ ಆಂಡಲ ಆಟಿದ ಅಮಾವಾಸ್ಯೆದಾನಿ ಎಂಕುಲೈತ ಕೆತ್ತೆನೆ ಕೊಣದ ಕಷಾಯ ಮಲ್ತು ಪರ್ಪ. ಕರಾವಳಿ ಭಾಗದ ಬೇತೆ ಬೇತೆ ಭಾಗದ ಬೇತೆ ಬೇತೆ ರೀತಿ ನಮ್ಮ ಕಷಾಯ ಮಲ್ಪ. ಕೆಲ ಜನ ಅವೇನು ಕೊದಿಪಾದ ಮಲ್ಪೇರೆ, ಕೆಲ ಜನ ನೇರವಾದ ಕಷಾಯ ಮಲ್ಪೇರೆ. ಆಂಡಲ ಐತ ಪ್ರಮಾಣ ಮಸ್ತ್ ದಿತ್ತೊಂದಿಜ್ಜಿ ಒಂತೆ ಪ್ರಮಾಣಕ್ಕೆ ತೊಂಡ ಯಾವು ಆಂಡ ಆಟಿದ ಅಮಾಸದನಿ ಪ್ರತಿ ಒರೆಲ್ಲ ಗೆತೊನಡೆ ಅವೇನು ತಿಂದಿ ಬೊಕ್ಕ ಒಂಜಿ ಗಂಜಿ ತಿಪ್ಪೆರ್, ಅವ್ವೇ ಮೆಂತ್ಯದ ಗಂಜಿ. ಮೆಂತ್ಯದ ಗಂಜಿ ತಂಪು, ಒಂದು ಕಷಾಯ ಆಟಿದ ಸಪ್ತಪರ್ಣ ಕಷಾಯ ಭಾರಿ ಹೀಟ್. ಆ ಸಸ್ಯದ ಕಷಾಯ ಪಂಡ ದಾದಾ ಪಂಡ ಪಂಡ ಆಯುರ್ವೇದ ಚರಕ ಸಮಿತಿಡ್ ತಿಕ್ತ ಸ್ಕಂದ ಪನ್ಪುನ ಒಂಜಿ ಗಣ ಪಂಡ ಒಂಜಿ ಗ್ರೂಪ್ ಈ ಸಪ್ತಪರ್ಣ ಪಾಡ್ದೇರ್. ಪಂಡ ಒಂದು ಅಪಸ್ಮಾರಗ್, ಕುಷ್ಠರೋಗ, ಕುಷ್ಠರೋಗ ಪಂಡ ಖಾಲಿ ಲೆಪ್ರಸಿ ಅಂದತ್, ಓವೇ ಸ್ಕಿನ್ ಬರ್ಪುನಂಚಿತ್ತಿನ ರೋಗ, ನಂಜು ರುಜಿನ ಓಲ ಬರಡು, ಇಚ್ಚಿಂಗ್ ಆವಡು, ಎಲರ್ಜಿ, ಡರ್ಮಟೈಟಿಸ್, ಫಂಗಲ್ ಇನ್ಫೆಕ್ಷನ್ ಓಲ ಆವಡು, ಐಕ್ ಯಾಪಲ ಕೈಪೆ ಪಂಡ ಆಪುಜಿ. ಅಂಡ ನೆಟ್ ಭಾರಿ ಒಂಜಿ ಔಷಧಿಯ ತತ್ವ ಅಮಾವಾಸ್ಯೆದಾನಿ ಜಾಸ್ತಿ ಇಪ್ಪುನು ನನ್ನ ಎಂಕಲ್ನ ತುಳುವೆರ್ನ ಒಂಜಿ ಬಿಲೀಫ್. ಜೀರ್ಣಾಂಗ ವ್ಯವಸ್ಥೆಡ್ ನಾಲಾಯಿಗ್ ಯಾಪಲ ಕೈಪೆ ಆಯ್ನ ಬಂಜಿಗಳ ಶರೀರಗಳ ಯಾಪಲ ಎಡ್ಡೆ ಆದಿಪ್ಪುನು. ನಮ್ಮ ಕಣ್ಣಿಡು ಲಾಯ್ಕದ ಸೀನ್ ತುಂಡ ಮನಸ್ಸಿಗೆ ಎಡ್ಡೆ, ಕೆಬಿಟ್ ಶ್ರವಣ ತಂಪಾದ ಸಂಗೀತ ಎಡ್ಡೆ ಪಾತ್ರೆ ಕೆಂಡ ಬ್ರೈನಿಗೆ ಎಡ್ಡೆ. ಅಂಡ ನಾಲೆಗೆ ಯಾಪಲ ರುಚಿಯಾತಿನ ಮಸ್ತ್ ತಿನ್ನೊಂದ್ಕೊಂಡ ಅವು ಬಂಜಿಗೆ ಶರೀರಕ್ಕೆ ಎಡ್ಡೆ ಆಯ್ತು. ಅವಾದ ಕೈಪೆ ಅಂಡಲ ಎಲ್ಲ ಜೋಕ್ಲಿಡ್ದು ಪೂರಾ ಜನಕ್ಲ ಅವೆನ್ ಕೊರಡು. ಅವು ಭಾರಿ ಒಂಜಿ ವಿಶೇಷವಾದಿತ್ತಿನ ಒಂಜಿ ಔಷಧ. ಅವೇನು ಅಮಾಸದಾನಿಯೇ ಆಟಿದ ಅಮಾಸದಾನಿಯೇ ದೇಗ್ ದೆಪ್ಪುಡು ಅಂದ್ ಪಂಡ ಆಟಿದ ಅಮಾಸದನಿ ಐಟ್ ಶ್ರೇಷ್ಠವಾದ ಔಷಧಿ ಗುಣ ಪಂಡ ಮುನ್ನೂರ ಅರವತ್ತಕ್ಕೂ ಅಧಿಕ ಔಷಧಿಗಳ ಗುಣ ಅದರಲ್ಲಿ ಇರುತ್ತೆ ಅಂತ ಪನ್ಪೇರು. ಪಂಡ ಆತ ಔಷಧಿಯ ಗುಣ ಇಟ್ಟಿಪ್ಪುಂಡು. ರಡ್ನೆದ ಕಲ್ಲಿಡೆ they ಕೆತ್ತುಡು ಕಾಂಡೆ ಪುಲ್ಲೆ ಕಾಂಡೆ ಕಲ್ಲಿದೆ they ದೆಪ್ಪುಡು ಅಂದ್ ಪಂಡ ಸಾಮಾನ್ಯವಾದ ಬೇತೆ ಬೇತೆ ಮಿಸಾಪ್ಸ್ ಮಾತ ಆತನ್ ಗೊತ್ತಿಪ್ಪುಂಡು ಕೆಲವು ಜನಕ್ಕೆ ಅವಗಟ ಅವಗಡ ಮಾತ ಆತನ್. ಈ ಪಾಲೆದ ಮರ ಪಂಡದ ಕಾವೇರದ ಮರ ಅಥವಾ ಕಾಸರಕನ ಬೀಜ, ಕಾಸರಕನ ಮರ ಐತ ಕೆತ್ತೆ ಮಾತ ಪರ್ದು ಆ ಜೀವಪೋತಿನಲ ಉಂಡು. ಐಕೋಸ್ಕರ ಈ ಮರತ್ತೆ ಕೆತ್ತೆ ಕಲ್ಲಿಡು ಮಾತ ಸುಲಭಡು ಪೋಪುನು, ಇಂಚ ವೈತಿನ ಬರ್ಪುನು, ಐಟ್ ಕ್ಷೀರ ಪಂಡ ಪೇರ್ದ ಲೆಕ್ಕ ಒಂಜಿ ರಸ ಬರ್ಪುನು. ಅವು ಭಾರಿ ಶ್ರೇಷ್ಠವಾದ ಒಂಜಿ ಕಷಾಯ. ಸ್ಕಿನ್ನಿಗೆ ಭಾರಿ ಎಡ್ಡೆ, ಬೊಕ ಶರೀರಕ್ಕೆ ರೋಗ ನಿರೋಧಕ ಶಕ್ತಿ ಕೊರ್ಪುನು. ಬೊಕ ಈ ಮರಿಯಾಲ ಸುರು ಅವನಾಗ ಕಾರಿಗೆ ನಂಜಿ ಆಪುನು, ಜೀರ್ಣ ವ್ಯವಸ್ಥೆ ಸಮ ಸಮಸ್ಯೆ ಬರ್ಪುನ. ಬೊಕ ಈ ಗ್ರೀಷ್ಮ ಋತುಡು ವಾತಾದಿ ರೋಗಗಳು ಭಾರಿ ಜಾಸ್ತಿ ಇಪ್ಪುವ. ಬೊಕ ನೆಕ್ಸ್ಟ್ ಶರದ್ ಋತುಡು ನಂಗೆ ಪಿತ್ತ ರೋಗಗಳು ಬರ್ಪ. ಐಕ ಗಟ್ಟಿ ಫೌಂಡೇಶನ್ ಶರೀರಕ್ಕೆ ಕೊರ್ಪುನನೆ ಈ ಆಟಿದ ಕಷಾಯದ ಪರ್ಬ. ಈ ಸಪ್ತಪರ್ಣ ಬಂಜಿಗೆ ಯಾಪಲ ಎಡ್ಡೆ, ಸ್ಕಿನ್ನಿಗ್ಲ ಎಡ್ಡೆ, ಬಡವರಿಗೆ ಭಾರಿ ಎಡ್ಡೆ. ಬಂಜಿದ ನಂಜಿನ ಪೂರ ದೆಪ್ಪುಂಡು, ವರ್ಮ್ಸ್, ವರ್ಮ್ ಇನ್ಫೆಸ್ಟೇಷನ್ ಅಥವಾ ಕ್ರಿಮಿ ದೋಷಗಳನ್ನು ಪೂರ ದೂರ ಮಲ್ಪುಂಡ್ಗೆ ಎಡ್ಡೆ ಪಂಡದ ಜಾಸ್ತಿ ತಂದ್ರೆ ಬಲ್ಲಿ ಯಾಪಲ ಅಮೃತನು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಸೇವನೆ ಮಾಡ್ಬೇಕು. ಪಂಡ ಅಮೃತ ಅಂಡಲ ಅವೇನ್ ಪಂಟಿನ ದೋಸೆ ಜಡೆಗೆ ನೋಡು. ಅವಾದ ಸಾಮಾನ್ಯವಾದ ಎಂಕುಲು ಅವೇನು ಒಂಜಿ ಅರ್ಧ ಲೋಟದ ಮುಟ್ಟ ಕಷಾಯನ ಪರ್ಪ, ಖಾಲಿ ಬಂಜಿಗೆ ಅವೇನು ಪರ್ಪ. ಅವಾದ ಪ್ರತಿಯೊರೆಲ್ಲ ಇಂಚಿತ್ತಿನ ಒಂಜಿ ಆಯುರ್ವೇದ ರೀತಿಯ ಬೊಕ ಜಾನಪದ ಶೈಲಿದ ಪ್ರತಿಯೊಂಜಿನ ಎಂಕುಲು ಆಚರಣೆ ಮಲ್ತದ ಎಂಕ್ ಬಾರಿ ಖುಷಿ ಅಂಡ್. ಕುಡ್ಲ ಜಂತಿತ್ತಿನ ಒಂಜಿ ಸಿಟಿಟ್ ಹಳ್ಳಿಡ್ದ ಜಾಸ್ತಿ ಜನ ಪಂಡ ಓಲ ಮೂಲ ತಿಕ್ಕುನ ಭಾರಿ ಬಂಗ. ಅವಾದ ಏರ ಆಯೋಜನೆ ಮಲ್ತಿನ ಕಲ್ನ ಉಪಯೋಗನು ಭರಪೂರ ಜನ ದೆತ್ತೊಂದಿನ ಕಲ್ತಿನೊಕ್ಕಲೆ ಇತ್ತಾರೆ, ಪೂರ ಕಲ್ತಿನೊಕ್ಕಲೆ ಇತ್ತಾರೆ, ಅಕಲೆ ಗೊತ್ತುಂಡು ಅವು ಇಂಚಿನ ಬಣ್ಣದ. ಅವಾದ ಎಂಕುಲು ಎಂಕಲ್ನ ಜೋಕ್ಲೆಗ್ ಎಂಕಲ್ನ ನೆಕ್ಸ್ಟ್ ಸಂತಾನಗ್ ಒಂದಿನ ಮಾತ ಕೊರದು ನಮ್ಮ ತುಳುನಾಡದ ಒಂಜಿ ವಿಶೇಷತೆನ ಜಗತ್ತಿಗೆ ಸಾರಡು ಪಣದ ಒಂಜಿ ರಿಕ್ವೆಸ್ಟ್. ಧನ್ಯವಾದ, ಸೊಲ್ಮೆಲು.